ನಮಸ್ತೆ. ಮತ್ತೊಬ್ಬ ಕವಿಯ ಪರಿಚಯ, ಬೋಳಾರ ಬಾಬುರಾಯರ ಪರಿಚಯ. ಈ ಬೋಳಾರವಿ ಕಾದಂಬರಿಯ ಮೂಲಕ ಕನ್ನಡ ಸಾಹಿತ್ಯ ಲೋಕದಲ್ಲಿ ಚಿರಪರಿಚಿತರಾಗ್ತಾರೆ. ಶಿವಲೀಲಾಮೃತ, ಭಕ್ತಿ ಮಹಿಮೆ ಮೊದಲಾದ ಕೃತಿಗಳನ್ನ ಇವರು ಕಾಣಿಕೆಯಾಗಿ ನೀಡಿದ್ದಾರೆ. ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಇವರು ಹಸ್ತಂಗತರಾಗ್ತಾರೆ. ಬೋಳಾರರ ವಾಗ್ದೇವಿ ಕಾದಂಬರಿ ಸಾವಿರದ ಒಂಬೈನೂರ ಐದರಲ್ಲಿ ಪ್ರಕಟ ಆಗುತ್ತೆ. ಕುಮುದಪುರ ಮಠದ ಚಂಚಲ ನೇತ್ರಯತಿಗಳು ಸನ್ಯಾಸಿನಿಯಾದ ವಾಗ್ದೇವಿಯ ರೂಪ ಲಾವಣ್ಯಕ್ಕೆ ಮರುಳಾಗಿ ಧರ್ಮ ಬಾಹಿರರಾಗಿ ಅವಳೊಂದಿಗೆ ಸಂಬಂಧ ಬೆಳೆಸುತ್ತಾರೆ. ಇದನ್ನು ಬಹಿರಂಗಪಡಿಸಲು ವೇದವ್ಯಾಸ ಉಪಾಧ್ಯಾಯರು ಪ್ರಯತ್ನಿಸುತ್ತಾರೆ. ಈ ಕಾದಂಬರಿಯು ಮಠದೊಳಗೆ ನಡೆಯುವ ಅನಾಚಾರ ಭ್ರಷ್ಟಾಚಾರಗಳನ್ನು ಬಯಲಿಗೆಳೆಯುವ ಪ್ರಯತ್ನವನ್ನ ಮಾಡಿದೆ. ಈ ವಾಗ್ದೇವಿ ಅನ್ನುವಂತಹ ಕೃತಿ ಈ ಒಂದು ಮಠದಲ್ಲಿ ನಡೆಯುವಂತಹ ಅನಾಚಾರ ಭ್ರಷ್ಟಾಚಾರವನ್ನ ಬಯಲಿಗೆಳೆಯುವಂತಹ ಪ್ರಯತ್ನ ಮಾಡಿರುವಂತಹ ಒಂದು ಕೃತಿ ಅಂತ ಹೇಳ್ಬೋದಾಗಿದೆ. ಇದು ವಾಗ್ದೇವಿಯ ಮುಖಾಂತರನೇ ಬೋಳಾರ ಬಾಬುರಾಯರು ಕನ್ನಡ ಸಾಹಿತ್ಯ ಲೋಕಕ್ಕೆ ಪರಿಚಿತರಾದಂಥವ್ರು. ಇವರ ಕೃತಿಗಳು ಕೇವಲ ಮೂರು. ಒಂದು ವಾಗ್ದೇವಿ ಎನ್ನುವಂಥ ಕಾದಂಬರಿ ಹೆಚ್ಚು ಬಾರಿ ಪ್ರಶ್ನೆ ಆಗಿರುವಂಥದ್ದು. ಇನ್ನೊಂದು ಶಿವಲೀಲಾಮೃತ, ಭಕ್ತಿ ಮಹಿಮೆ. ಇದು ಮೂರನ್ನು ಕೂಡ ಬೋಳಾರ ಬಾಬುರಾಯರು ರಚಿಸಿದ್ದಾರೆ. ಇದಿಷ್ಟು ಇವರ ಒಂದು ಪರಿಚಯ ಅಂತ ಹೇಳ್ಬೋದು.